ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಬ್ಯಾಡಗಿ ಮಾರ್ಕೆಟು ಮುಂದಿನ 2 ವಾರಗಳ ಕಾಲ ರಜೆ ಇರುತ್ತೆ, ಮತ್ತು ರಜೆ ಇದೆಯಾ ಇಲ್ಲ, ಮತ್ತು ರಜೆ ಇದ್ದ ದಿನ ಯಾವ ದಿನ ಮಾರ್ಕೆಟ್ ನಡೆಸ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಹಾಗೆ ಪ್ರತಿಯೊಂದು ಕಾಯಿ ಬೆಲೆ ಕೂಡ ಇವತ್ತಿನ ಮಾರ್ಕೆಟಲ್ಲಿ ಯಾವ ರೀತಿ ನಡೆದಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇವತ್ತಿನ ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರತಕ್ಕಂಥ ಕಾಯಿಗಳು ಬಂದ್ಬಿಟ್ಟು 2,02,000 ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಎಷ್ಟು? 2,02,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಮಗೆ ಇವತ್ತು ನಾವು ಡಬ್ಬಿ ಡಿಲಿಕ್ಸ್ ಕಾಯಿ, ಡಬ್ಬಿ ಡಿಲಿಕ್ಸ್ ನೋಡೋಣ. ಸೊ ಡಬ್ಬಿ ಡಿಲಿಕ್ಸ್ ಬಂದ್ಬಿಟ್ಟು 18,000 ರಿಂದ 23,000 ಪ್ರತಿಯೊಂದು ಕ್ವಿಂಟಲ್ಗೆ ಮಾರಾಟ ಆಗಿದ್ದಾವೆ ಡಬ್ಬಿ ಡಿಲಿಕ್ಸ್ ಕಾಯಿ. ಓಕೆ, ಒಳ್ಳೆ ಕಲರ್ ಇರ್ತಕ್ಕಂಥ ಕಾಯಿ 18,000 ರಿಂದ 23,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಅದೇ ರೀತಿ ನಾವು ಡಬ್ಬಿ ಬೆಸ್ಟ್ ಕಾಯಿ ನೋಡೋದಾದರೆ 12,000 ರಿಂದ 15,000 ಮಾರಾಟ ಆಗಿದೆ. ಡಬ್ಬಿ ಬೆಸ್ಟ್ ಚೆನ್ನಾಗಿ ಮೀಡಿಯಮ್ ಚೆನ್ನಾಗಿರ್ತಕ್ಕಂಥ ಕಾಯಿ 12,000 ರಿಂದ 15,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆ, ಇನ್ನು 5531 ಬೆಸ್ಟ್ ಕಾಯಿ ಬಂದ್ಬಿಟ್ಟು 5,800ರಿಂದ ಹಿಡಿದು 9,300 ರೂಪಾಯಿವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಎಷ್ಟು? 5531 ಸೀಡ್ಸ್ ಏನಿದಾವಲ್ಲ 5,800ರಿಂದ ಹಿಡಿದು 9,300ವರೆಗೂ ಪ್ರತಿ ಒಂದು ಕ್ವಿಂಟಾಲ್ಗೆ ಮಾರಾಟ ಆಗಿದ್ದಾವೆ ಇಲ್ಲಿ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತಿನ ಮಾರ್ಕೆಟಲ್ಲಿ. ಓಕೆನಾ? ಕೆಲವೊಂದು ನಾನು 5531 ನಮ್ಮೂರಲ್ಲಿ ಯಾವ ರೀತಿ ಮಾರಾಟ ಆಗಿದೆ ಅಂದರೆ 5,800, 6,800, 5,500, 6,500 ಈ ರೀತಿ ಕೂಡ ಊರಲ್ಲೇ ಮಾರಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಬ್ಯಾಡಗಿಲಿ ಹೋದರೆ ಅಲ್ಲಿ ಯಾವ ರೀತಿ ರೇಟ್ ಬರೀತಾರೆ, ಯಾಕಂದರೆ ಭಾಳಷ್ಟು ಡೌನ್ ಆಗಿರೋದ್ರಿಂದ 3,000 4,000 ಕೂಡ ಬರೆಯೋದು ಭೀತಿ ಇರೋದ್ರಿಂದ ಏನು ಮಾಡ್ತಾಯಿದ್ರು, ಊರಲ್ಲೇ ಬಂದು ರೇಟಿಗೆ ಕೊಟ್ಟು ನಡೆ ಅಂತಿದ್ದಾರೆ. ಯಾಕಂದರೆ ಅಲ್ಲಿ ಕೆಲವು ಜನ ಇಲ್ಲಿಂದ ಇಲ್ಲಿ 5,800 ಈ ರೀತಿ ಕೇಳಿದ್ರು ಕೊಟ್ಟಿಲ್ಲ. ಬ್ಯಾಡಿಗೆ ಹಾಕೊಂಡು ಹೋದಾಗ 4,800, 5,000, 5,500, ಒಂದು 500 600 ರೂಪಾಯಿ ಕಡಿಮೆಯಲ್ಲೇ ಮಾರಿ ಬಂದಿದ್ದಾರೆ. ಯಾಕಂದರೆ ಅದು ಭಾಳಷ್ಟು ಲಾಸ್ ಆಗ್ತಾಯಿದೆ. ಇಲ್ಲೇ ಕೊಟ್ಟಿದ್ರೆ ಚೆನ್ನಾಗಿರ್ತಲ್ಲಪ್ಪ ಅಂತ ಅವರು ಫೀಲ್ ಆಗ್ತಾಯಿದ್ದಾರೆ. ಸೊ ಅದೇ ಕಾರಣಕ್ಕೋಸ್ಕರ ಅವ್ರಿಗೆ ಚೆನ್ನಾಗಿ ಅನಿಸ್ತಾ ಕೊಟ್ಬಿಡ್ಬೇಕು. ಮಂಡೆ ಹಾಕಿದ ಮೇಲೆ ಯಾವುದೇ ಕಾಯಿ ಆಗಿರ್ಬೋದು, ನಮ್ಮ ಫೀಲಿಂಗ್ ಏನಪ್ಪ ಅಂದ್ರೆ ಮಂಡೆ ಹಾಕಿದ ತಕ್ಷಣ ನಮಗೊಂದು ರೇಟ್ ಬಂತ ಒಳ್ಳೆ ಚೆನ್ನಾಗಿ ಅನಿಸ್ತದ ಅಂದ್ರೆ ಅವತ್ತೇ ಕೊಟ್ಬಿಡ್ಬೇಕಂತ ನಮ್ಮ ಫೀಲಿಂಗ್, ಓಕೆನಾ? ಇನ್ನು KDL ಕಡ್ಡಿ ಬೆಸ್ಟ್ ನೋಡೋದಾದರೆ 11,000 ರಿಂದ 15,000 ಮಾರಾಟ ಆಗಿದೆ. ಕಡ್ಡಿ 11,000 ರಿಂದ 15,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ. ಓಕೆ, ಇನ್ನು 2043 ಸಿಜೆಂಟ ನೋಡೋದಾದರೆ 9,000 ರಿಂದ 12,000 ಮಾರಾಟ ಆಗಿದೆ. ಸಿಜೆಂಟ 2043 9,000ದಿಂದ 12,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ. ಓಕೆ, ಇನ್ನು ಸೂಪರ್ 10 ನೋಡೋದಾದರೆ 8,000 ರಿಂದ 10,000 ಮಾರಾಟ ಆಗಿದೆ. ಇನ್ನು ಸೂಪರ್ 10 ನೋಡೋದಾದರೆ 8,000 ರಿಂದ 10,000 ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಬಂದುಬಿಟ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಕಾಯಿ ಮಾರಾಟ ಆಗಿದೆಯೋ ಪ್ರತಿಯೊಂದು ಕ್ವಿಂಟಲ್ಗೆ ಅಂತೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಈಗ ನೆಕ್ಸ್ಟು ನಮಗೊಂದು ಮೇಜರ್ ಏನಪ್ಪ ಅಂದರೆ ಮುಂದಿನ ಗುರುವಾರದ ದಿನ, ಓಕೆ, 10ನೇ ತಾರೀಕು ದಿನ ಗುರುವಾರದ ದಿನ ಮಹಾವೀರ ಜಯಂತಿ ಇರುವುದರಿಂದ ಬ್ಯಾಡಗಿ ಮಾರ್ಕೆಟ್ ರಜೆ ಇರುತ್ತೆ, ಓಕೆನಾ? 10-4-2025ರಂದು ಗುರುವಾರ ಮಹಾವೀರ ಜಯಂತಿ ಪ್ರಯುಕ್ತ ರಜೆ ಘೋಷಿಸಲಾಗಿದೆ ಬ್ಯಾಡಗಿ ಮಾರ್ಕೆಟ್ಗೆ. ಈ ದಿನದ ಬದಲು ರಜೆ ಇರೋದ್ರಿಂದ, 10ನೇ ತಾರೀಕು ರಜೆ ಇರೋದ್ರಿಂದ 11ನೇ ತಾರೀಕು ಶುಕ್ರವಾರ ಮಾರ್ಕೆಟ್ ನಡೆಸ್ತಾರೆ, ಓಕೆನಾ? 10ನೇ ತಾರೀಕು ರಜೆ ಇರೋದ್ರಿಂದ 11ನೇ ತಾರೀಕು ಶುಕ್ರವಾರ ಮಾರ್ಕೆಟ್ ನಡೆಸ್ತಾರೆ ಬ್ಯಾಡಗಿ ಮಾರ್ಕೆಟ್, ಓಕೆನಾ? ಇದು ಒಂದು ಗಮನಕ್ಕಿರಲಿ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, 14ನೇ ತಾರೀಕು, ಈಗ 10ನೇ ತಾರೀಕು ಮಹಾವೀರ ಜಯಂತಿ ರಜೆ ಇದೆ. ಇನ್ನು 14ನೇ ತಾರೀಕು ಸೋಮವಾರ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಅವತ್ತು ಕೂಡ ರಜೆ ಇದೆ. ಸೋಮವಾರ ಮಾರ್ಕೆಟ್ ಕೂಡ ರಜೆ ಇದೆ. ಅದರ ಬದಲಿ ನಾವು 15ನೇ ತಾರೀಕು ಮಂಗಳವಾರ ಮಾರ್ಕೆಟ್ನ ರನ್ನಿಂಗ್ ಮಾಡ್ತಾ ಇದ್ದೀರಾ ನೋಡಿ. 10ನೇ ತಾರೀಕು ಬದಲು 11ನೇ ತಾರೀಕು, 14ನೇ ತಾರೀಕು ಬದಲು 15ನೇ ತಾರೀಕು ಮಾರ್ಕೆಟ್ನ ನಡೆಸ್ತಾ ಇದ್ದಾರೆ. ಸೋಮವಾರದ ಬದಲು ಮಂಗಳವಾರ, ಗುರುವಾರದ ಬದಲು ಶುಕ್ರವಾರ ಮಾರ್ಕೆಟ್ ನಡೆಸ್ತಾ ಇದ್ದಾರೆ. ಇದು ಗಮನದಲ್ಲಿರಲಿ. ಯಾರಾದರೂ ಬ್ಯಾಡಿಗೆ ಹೋಗ್ತಾ ಇದ್ದರೆ ನೀವು ಕೂಡ ಇನ್ನೊಬ್ಬರ ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡಿರಿ. ಯಾಕಂದರೆ ಅವರು ಗೊತ್ತಿಲ್ಲದೆ ಏನೋ ಒಂದು ಮಾಹಿತಿ ಗೊತ್ತಿಲ್ಲದೆ ನೀರು ಹಾಕಿಬಿಟ್ಟಿದ್ರು, ಮತ್ತು ಭಾಳಷ್ಟು ವೇಸ್ಟ್ ಆಗುತ್ತೆ. ಅವರು ಟೈಮ್ ವೇಸ್ಟ್ ಆಗೋದ್ರ ಜೊತೆಗೆ ಕಾಯಿ ಕೂಡ ವೇಸ್ಟ್ ಆಗ್ತವೆ, ಕ್ವಾಲಿಟಿ ಕಡಿಮೆ ಆಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಮಾಹಿತಿನ ನಮಗೆಲ್ಲ ಹಂಚ್ತಾ ಇದ್ದೀನಿ. ಇನ್ನು ನೀವು ಕೂಡ ರೈತರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆಲ್ಲ ಪ್ರತಿಯೊಂದು ಸ್ವಲ್ಪ ಮಾಹಿತಿನ ತಿಳಿಸ್ರಿ, ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.